ಜೋ ಕಂದಯ್ಯ, ಜೋ ಜೋ ಕಂದಯ್ಯ ಎಂಬುದಾಗಿ ಚಂದ್ರಹಾಸಿಯಾದರೂ ಆ ನಡುಕಾಡಿನಲ್ಲಿ ಆ ಮಧುವಿಗೆ ಲಾಲಿಯನ್ನು ಪಾಡ್ತಾ ಇದ್ದಾಳೆ. ಆ ಲಾಲಿಯನ್ನು ಪಾಡಿದ ನಂತರ ಈ ಚಂದ್ರಹಾಸಿ ಆ ಸ್ವಲ್ಪ ದೂರ ನನ್ನ ಪತಿಯಾದರೂ ಎಲ್ಲಿಯಾದರೂ ದೊರಕಬಹುದೆಂಬ ಆಸೆಯಿಂದ ಸ್ವಲ್ಪ ದೂರ ನಡೆದು ಸಾಗ್ತಾ ಇದ್ದಾಳೆ. ಆ ಸ್ವಲ್ಪ ದೂರ ನಡೆದು ಸಾಗಿದ ನಂತರ ಇನ್ನೇನು ಆ ಅರುಣೋದಯ ಅಂದ್ರೆ ಸೂರ್ಯ ಉದಯವಾಗುವ ಸಮಯವಾಗಿದೆಯಂತೆ. ಆ ಸಮಯವಾದಾಗ ಆ ಕಾಡಿನಲ್ಲೊಬ್ಬ ಕೊರಮರ ಎಲ್ಲಯ್ಯ ಎಂಬ ಕಳ್ಳನಾದ್ರೂ ವಾಸ ಮಾಡ್ತಾ ಇದ್ದಾನಂತೆ. ಆ ವಾಸ ಮಾಡಬೇಕಾದ್ರೆ ಆತನಾದರೂ ದಾರಿಯಲ್ಲಿ ಬರುವಂತಹ ಜನರ ತಲೆಬುರುಡೆಗಳನ್ನು ನೋಡಿದು ಅವರ ಬಳಿ ಇರುವಂತಹ ಹಣ ವಸ್ತ್ರಗಳನ್ನು ದೋಚಿ ಜೀವನ ಮಾಡುವುದೇ ಆತನ ಕೆಲಸವಾಗಿದೆ. ಆಗ ಆ ಕಳ್ಳನಾದರೂ ಈ ಓಹೋ ಈಕೆಯಾದ್ರೂ ಯಾರೋ ಈ ಮಾರ್ಗವಾಗಿ ಬರುತ್ತಿದ್ದಾಳಲ್ಲ, ಈಕೆಯ ಬಳಿಯಾದರೂ ಇವಳ ಬಳಿ ಇರುವ ಗಂಟನ್ನು ನೋಡಿದರೆ ಅಪಾರವಾದ ಹಣವಿರುವುದೇನೋ ಎಂದು ಭಾವಿಸಿ ಆ ಚಂದ್ರಹಾಸಿಯನ್ನು ಅಡ್ಡಗಟ್ಟಿ, ಎಲ್ಲವೋ ಸ್ತ್ರೀಯಳೇ ನಿಲ್ಲುವಳಾಗು, ನಿನ್ನ ಬಳಿ ಇರುವಂತಹ ಆ ಒಡವೆ ವಸ್ತ್ರಗಳನ್ನೆಲ್ಲ ನನಗೆ ಕೊಟ್ಟು ಮುಂದಕ್ಕೆ ಹೋಗುವಳಾಗು, ಇಲ್ಲವಾದರೆ ನಿನ್ನ ತಲೆಯನ್ನೇ ಹಾರಿಸಿ ಬಿಡುತ್ತೇನೆ ಎಂದಾಗ, ಅಣ್ಣ ಅಣ್ಣ, ನಾನೊಬ್ಬಳಾದರೂ ಪತಿಯನ್ನು ಕಳೆದುಕೊಂಡು ನನ್ನ ಪತಿಯನ್ನು ಹುಡುಕುತ್ತಾ ಈ ಮಾರ್ಗವಾಗಿ ಬರುತ್ತಿರುವೆನಣ್ಣ. ಅಣ್ಣ, ನನ್ನ ಬಳಿಯನ್ನಾದರೂ ನಾನು ಸ್ವಲ್ಪ ಸಮಯದ ಈಗ ತಾನೇ ಸ್ವಲ್ಪ ಸಮಯದ ಬಳಿ ಎತ್ತಂತಹ ನನ್ನ ಕುಮಾರ ಅಣ್ಣ ಇದೋ ನೋಡು ಎಂದಾಗ, ಓಹೋ ಇವಳ ಬಳಿಯಾದರೂ ಅಪಾರವಾದ ಹಣೆ ಎಂದೇ ಭಾವಿಸಿ ಆ ಕೊರಮರೆ ಎಲ್ಲ ಕಳ್ಳನಾದರೂ ಆ ಚಂದ್ರಹಾಸಿಯನ್ನು ಒಂದೇ ಬಾರಿ ಕತ್ತರಿಸಲು ಆ ಕತ್ತಿಯನ್ನು ಎತ್ತಾನಂತೆ. ಆ ಕತ್ತಿಯನ್ನು ಮೇಲೆ ಕಿತ್ತಿದಾಗ ಆತನ ಕೈಲಿದ್ದಂತಹ ಕತ್ತಿಯಾದರೂ ಆ ಚಂದ್ರಹಾಸಿ ಮಾಡಿರುವಂತಹ ಪತಿ ಪೂಜೆ ದೇವಿ ಪೂಜೆಯ ಪರಿಣಾಮವಾಗಿ ಅವಳು ಮಾಡಿದಂತಹ ಪುಣ್ಯದ ಫಲವಾಗಿ ಆ ಕೊರಮರ ಎಲ್ಲ ಏನಾದರೂ ಆ ತನ್ನ ಕೈಲಿದ್ದ ಖಡ್ಗವಾದ ಥಟ್ಟನೆ ಕೆಳಗೆ ಬಿದ್ದು ಬಿಡ್ತಾನೆ. ಆ ಕೆಳಗೆ ಬಿದ್ದಾಗ ಆತನಾದ್ರೂ ಕೇಳ್ತಾನಂತೆ, ಅಮ್ಮ ಅಮ್ಮ, ಯಾರು ತಾಯಿ ನೀನು? ಎಷ್ಟೋ ಸಾವಿರಾರು ಜನಗಳ ತಲೆಬುರುಡುಗಳನ್ನು ನೋಡಿದ ಈ ಕೈಯಾದರೂ ನಿನ್ನನ್ನು ನೋಡಿದ ಕೂಡಲೇ ನನ್ನ ಕೈನಲ್ಲಿದ್ದಂತಹ ಖಡ್ಗವೇ ಜಾರಿತಲ್ಲ ತಾಯಿ, ಯಾರು ತಾಯಿ ನೀನು ಎಂದಾಗ ಚಂದ್ರಹಾಸಿಯಾದರು ಹೇಳ್ತಾನೆ, ಅಣ್ಣ ಅಣ್ಣ, ಏನೆಂಬುದಾಗಿ ಇರಲಿ, ನಾನು ಒಬ್ಬಳು ಪರದೇಶಿ ಅಣ್ಣ, ಪರದೇಶಿ, ಪರದೇಶಿಯು ನಾನಣ್ಣ.
ಪರದೇಶಿಯು ನಾನಣ್ಣ, ಗತಿಯಾರು ಇಲ್ಲ ಎನಗೆ, ಪರದೇಶಿಯು ನಾನಣ್ಣ. ಪತಿಯನ್ನು ಕಳೆದು ಮಗುವನ್ನು ಹಡೆದು ಬರುತ್ತಿರುವೆ ನಾನಣ್ಣ, ಪರದೇಶಿಯು ನಾನಣ್ಣ, ಗತಿಯಾರು ನನಗೆ ಇಲ್ಲ, ಪರದೇಶಿಯು ನಾನಣ್ಣ. ಅಣ್ಣ ಅಣ್ಣ, ನಾನಾದರೂ ಪರದೇಶಿ ಅಣ್ಣ, ಪತಿಯನ್ನು ಕಳೆದುಕೊಂಡು ಈ ಮಗುವನ್ನು ಹಿಡಿದು ಬರುತ್ತಿರುವೆನಣ್ಣ. ಇಷ್ಟೇ ನನ್ನ ವೃತ್ತಾಂತ. ಅಮ್ಮ, ನಾನು ಎಷ್ಟೋ ಜನರ ತಲೆಬುರುಡೆಗಳನ್ನು ಹಿಡಿದು ಜೀವನ ಮಾಡುತ್ತಿದ್ದೆನು, ಆದರೆ ನಿನ್ನ ಮುಖವನ್ನು ನೋಡಿ ನನ್ನ ದುರ್ಗುಣಗಳೆಲ್ಲ ದೂರವಾಗುವಂತೆ ತೋರುತ್ತಿರುವುದಮ್ಮ. ಅಮ್ಮ, ಇನ್ನು ಮುಂದೆ ನಿನ್ನನ್ನು ನನ್ನ ತಂಗಿಯೋಪಾದಿಯಲ್ಲಿ ಸಾಕಿ ಸಲಹೆ ಕೊಡುತ್ತೇನೆ ಅಮ್ಮ. ನನ್ನ ಮನೆಗೆ ಬರುವೆ ತಾಯಿ. ಅಣ್ಣ, ಖಂಡಿತವಾಗಿ ಬರುವೆ ಅಣ್ಣ, ಸಾಕಿ ಸಲಹುತ್ತೇನೆಂದರೆ ಖಂಡಿತವಾಗಿ ಬರುವೆ ಎಂದಾಗ ಆ ಕೊರಮನ ಎಲ್ಲ ಏನಾದರೂ ಆ ಚಂದ್ರಹಾಸಿಯನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗಿದ್ದಾನಂತೆ. ಇತ್ತ ಕಡೆಯಾದರೂ ಸತ್ಯವ್ರತ ರಾಜ ಆ ದಾರಿ ಕಾಣದೆ ಸುತ್ತುತ್ತಾ ಅಲೆಯುತ್ತಾ ನಡುಕಾಡಿನಲ್ಲಿ ಬಹಳ ದೂರವಾಗಿ ಬಂದಿದ್ದಾನಂತೆ. ಕೊನೆಗೆ ಬೆಳಕಾದ ನಂತರ ತಾನು ಬಂದಂತಹ ಮಾರ್ಗವಾದರೂ ಗೋಚರವಾಗಿ ಆ ಚಂದ್ರಹಾಸೆಯಾದರೂ ಮಲಗಿರುವ ಸ್ಥಳಕ್ಕೆ ಬಂದು ನೋಡುತ್ತಾನಂತೆ. ಚಂದ್ರಹಾಸೆ ಮನೋಹರಿ ಎಲ್ಲಿರುವೆ, ಪ್ರಾಣಕಾಂತೆ ಮನೋಹರಿ ಎಂಬುದಾಗಿ ಚಂದ್ರಹಾಸೆಯನ್ನು ನೋಡ್ತಾ ಇದ್ದಾನಂತೆ. ಆಗ ಚಂದ್ರಹಾಸೆಯಲ್ಲಿರುವಳು ಕೊರಮರಿಯ ಎಲ್ಲಯ್ಯನ ಮನೆಯಲ್ಲಿರುವಳು. ಆಗ ಚಂದ್ರಹಾಸೆಯನ್ನು ಹುಡುಕಿ ಹುಡುಕಿ ಕಂಗಾಲಾದ ಸತ್ಯವ್ರತ, ಓಹೋ ಪರಮಾತ್ಮ, ನನ್ನ ಚಂದ್ರಹಾಸಿ ಎಲ್ಲೂ ಕಾಣುತ್ತಿರುವಳಲ್ಲ, ಏನಿದು? ಆ ಚಂದ್ರಹಾಸಿಗೆ ಹೆರಿಗೆಯಾದ ಆ ತಾರಾ ವೃಕ್ಷದ ಬಳಿಯಾದರೂ ಹೆರಿಗೆಯಾದ ಸಮಯದಲ್ಲಿ ಆ ರಕ್ತವಾದರೂ ಚೆಲ್ಲಿ ಬಿದ್ದಿದ್ದಾಗ ಆ ಕಾಡಿನಲ್ಲಿ ವಾಸ ಮಾಡುವ ಹದ್ದು ಪಕ್ಷಿಗಳಾದರೂ ಆ ರಕ್ತವನ್ನು ತಿನ್ನಲು ಚಿಲುಪಿಲೆನ್ನುತ್ತಾ ಅಮಣಿಸುತ್ತಿರಬೇಕಾದ್ರೆ ಸತ್ಯವ್ರತ ರಾಜ, ಇದೇನಿದು, ಸ್ವಲ್ಪ ದೂರ ಸಮಯದಲ್ಲಾದರೂ ತಾರಾ ವೃಕ್ಷದ ಬಳಿ ಹತ್ತು ಕಾಗೆಗಳ ಚೀರಾಟವಾದರೂ ಅಪಾರವಾಗಿದೆಯಲ್ಲ, ನನ್ನ ಚಂದ್ರಹಾಸೇನೇನಾದರೂ ಕಾಡು ಪ್ರಾಣಿ ಕೊಂದು ತಿಂದಿದೆ. ಅಯ್ಯೋ ದೇವ, ಹಾಗೇನಾದ್ರೂ ನನ್ನ ಚಂದ್ರಹಾಸೆಯನ್ನು ಯಾವುದಾದ್ರೂ ಕಾಡು ಪ್ರಾಣಿ ಕೊಂದು ತಿಂದು ಹಾಕಿದ್ದರೆ ಏನು ಮಾಡಲಿ ದೇವ ಎಂಬುದಾಗಿ ಆ ಸತ್ಯವ್ರತ ಓಡೋಡಿ ಬಂದು ನೋಡ್ತಾನಂತೆ. ಆ ರಕ್ತವನ್ನು ನೋಡಿ ಸತ್ಯವ್ರತ ರಾಜ ಅಂದುಕೊಳ್ತಾನೆ, ಓಹೋ, ನನ್ನ ಚಂದ್ರಹಾಸೆಯನ್ನು ಯಾವುದೋ ಕಾಡು ಪ್ರಾಣಿ ಕೊಂದು ತಿಂದಿರುವುದಲ್ಲ ಪರಮಾತ್ಮ, ಏನು ಮಾಡಲಿ ದೇವ. ಚಂದ್ರ ರಮಣೇ ಚಂದ್ರಾಸೆಯೇನಾದಳು ನನ್ನ ಚಂದ್ರಾಸೆಯೇನಾದಳು. ಆ ಚಂದ್ರ, ಚಂದ್ರಾಸೆಯೇನಾದಳೋ ನನ್ನ ಚಂದ್ರಾಸೆಯೇನಾದಳೋ, ಆ ಮೃಗಗಳು ಕೊಲ್ಲುವುದಿಲ್ಲವೇನೋ? ಆ ಮೃಗಗಳು ಕೊಲ್ಲುವುದಿಲ್ಲವೇನೋ? ಚಂದ್ರಾಸೆಯೇನಾದಳು? ಆ ಪರಮಾತ್ಮ, ನನ್ನ ಚಂದ್ರಾಸೆಯೇನಾದಳು? ಚಂದ್ರಾಸೆಯೇನಾದಳು? ನನ್ನ ಚಂದ್ರಾಸೆಯೇನಾದಳು? ಚಂದ್ರ ರಮಣೇ. ಹಾ ಪರಮಾತ್ಮ.